ಪ್ರಯತ್ನ ಮಾಡಿದ್ವಿ ಇನ್ನೂ
ಸರ್, ಅದೇ ಲೈಕ್ ಚಿಕ್ಕ ಮಕ್ಕಳ ಸಿನಿಮಾ ಅಂದ ತಕ್ಷಣ ಕಮರ್ಷಿಯಲ್ ಹಿಟ್ ಆಗಲ್ಲ, ಯಾರು ನೋಡಲ್ಲ, ಈ ರೀತಿ ಅನ್ನೋದು ಆದರೂ ನೀವು ಚಿಕ್ಕ ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ
ನೋಡಿ, ಸಿನಿಮಾ ಮೂಲ ಉದ್ದೇಶ ಎರಡು, ಒಂದು ಮನರಂಜನೆ, ಇನ್ನೊಂದು ವ್ಯಾಪಾರ. ಬಟ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ತೋರ್ಸಕ್ಕೆ ಅಥವಾ ಒಂದು ಮೆಸೇಜ್ ಕೊಡೋಕ್ಕೆ ಬಹಳ ವಿಪುಲವಾದ ಅವಕಾಶಗಳಿದ್ದಾವೆ. ಸೊ ಒಬ್ಬ ಭಾರತೀಯನಾಗಿ, ಒಬ್ಬ ಕನ್ನಡಿಗನಾಗಿ ಸಮಾಜಕ್ಕೆ ಏನೋ ಒಂದು ಹೇಳಕ್ಕೆ ಸಾಧ್ಯ ಇರೋದು ಇದರಲ್ಲಿ ಇರೋದ್ರಿಂದ ನಾನು ಆ ಪ್ರಯತ್ನ ಕಮರ್ಷಿಯಲ್ ಹಿಟ್ಕಿಂತ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ ಮಕ್ಕಳ ಮೂಲಕ. ಮಕ್ಕಳ ಮೂಲಕ ಭಾಳ ಗಂಭೀರವಾದ ವಿಚಾರಗಳನ್ನು ಹೇಳಕ್ಕಾಗಲ್ಲ. ಅದನ್ನು ನಾನು ಪ್ರಯತ್ನ ಮಾಡಿದ್ದೀನಿ. ನೋಡ್ಬೇಕು ಜನ ಹೇಗೆ ತಗೋತಾರೆ, ಜನ ಹೇಗೆ ನಮ್ಮನ್ನು ಬೆಂಬಲಿಸ್ತಾರೆ. ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ನಾನೊಂದೇನೋ ಪ್ರಯತ್ನ ಮಾಡಿದ್ದೀನಿ, ಒಳ್ಳೇದನ್ಸಿದ್ರೆ ದಯವಿಟ್ಟು ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀನಿ ತಮ್ಮ ಮೂಲಕ.
ಸರ್, ಸಿನಿಮಾ ಎಲ್ಲಿ ಶೂಟ್ ಮಾಡಿದ್ರಿ ಸರ್?
ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಮೇಡಮ್. ಬಾಗಲಕೋಟೆ ಸುತ್ತಮುತ್ತ ಅಂದರೆ ಕೂಡಲ ಸಂಗಮ, ಹುನಗುಂದು, ಕೆರಕಲಮಟ್ಟಿ, ಕಲಾದಗಿ, ತುಳಸಿಗೇರಿ, ಈ ಕತೆಗೆ ಎಲ್ಲೆಲ್ಲಿ ಬೇಕಾಗಿತ್ತು ಅವೆಲ್ಲ ಪ್ರದೇಶಗಳು, ಅವೆಲ್ಲ ಲೊಕೇಶನ್ಸ್ಗಳು ನನಗೆ ಬಾಗಲಕೋಟೆಯಲ್ಲಿ ಸಿಕ್ತು. ಹಾಗಾಗಿ ನಾನು ಬಾಗಲಕೋಟೆಯಲ್ಲಿ ಶೂಟ್.
ಸರ್, ನಾವು ಒಂದೊಂದು ಕೆಲವೊಂದು ಶಾಟ್ ನೋಡ್ತಾ ಇದ್ವಿ, ಒಂದೊಂದು ಚಿಕ್ಕ ಚಿಕ್ಕ ಏರಿಯಾದಲ್ಲೆಲ್ಲ ಮಾಡ್ತಾ ಇದ್ರಿ. ಎಷ್ಟು ಡಿಫಿಕಲ್ಟ್ ಇತ್ತು ನಿಮಗೆ ಅದು?
ಅಂದರೆ ಆ ತೊಂಬತ್ತರ ಹಳ್ಳಿ ವಾತಾವರಣ ಕಟ್ಕೊಡ್ಬೇಕಾಗಿತ್ತು. ಯಾಕಂದರೆ ಈಗ ನೋಡಿ ಎಲ್ಲ ಕಡೆ ಸಿ ಸಿ ರೋಡ್ಗಳಾಗಿದ್ದಾವೆ, ಅಗಲವಾದ ರಸ್ತೆಗಳಿದ್ದಾವೆ.
ಹ್ಞೂ ಹ್ಞೂ ಹೌದೌದು.
ನಾನು ಈ ಆ ಕಾಲಘಟ್ಟನ ಕಟ್ಟಿಕೊಡೋಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಆ ಲೊಕೇಶನ್ಗಳನ್ನು ಹುಡುಕಿದೆ, ನನಗೆ ಸಿಕ್ತು ಲಕ್ಕಿಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹೇಗೆ ಮೂಡಿ ಬಂದಿದೆ ತಾವೇ ನೋಡಿದ್ವಿ.
ಹ್ಞೂ
ಸರ್, ಉತ್ತರ ಕರ್ನಾಟಕದ ಕಡೆ ಶೂಟ್ ಎಲ್ಲ ಮಾಡಿದ್ದೀನಿ ಅಂತ ಹೇಳಿದ್ರಿ. ಆ ಕಡೆ ಏನಾದರೂ ಅಂದರೆ ಕಮರ್ಷಿಯಲ್ ಅಂದರೆ ಪ್ರಮೋಷನ್ ಇಲ್ಲ ಆ ಥರ ರಿಲೀಸು ಏನಾದರೂ ಆ ಥರ ಪ್ಲ್ಯಾನ್ ಮಾಡಿದ್ದೀರಾ?
ಹಾಂ, ಉತ್ತರ ಕರ್ನಾಟಕದ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಇವತ್ತು ರಿಲೀಸು.
ಓಕೆ ಓಕೆ
ಬೆಂಗಳೂರಲ್ಲಿ ಇಲ್ಲಿ ಮತ್ತು ನಾಲ್ಕು ಮಾಲ್ಗಳಲ್ಲಿದೆ. ಬಿಟ್ಟರೆ ಉತ್ತರ ಕರ್ನಾಟಕನೇ ನಾವು ಅತಿ ಹೆಚ್ಚು ಒತ್ತು ಕೊಟ್ಟಿರೋದು, ಅಲ್ಲೇ ಬಿಡುಗಡೆ ಆಗ್ತಾ ಇದೆ.
ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಅಲ್ಲಿ ಜನರ ರಿಯಾಕ್ಷನ್?
ಅಲ್ಲಿ ಹನ್ನೆರಡು ಗಂಟೆಯಿಂದ ಶೋ.
ಓಕೆ.
ಹಾಂ, ಉತ್ತರ ಕರ್ನಾಟಕದ ಎಲ್ಲ ಶೋಗಳು ಹನ್ನೆರಡು ಗಂಟೆಯಿಂದ ಇನ್ನು ಬರಬೇಕದು.
ನೆಕ್ಸ್ಟ್ ಎಲ್ಲಿ ವಿಸಿಟ್ ಮಾಡ್ಬೇಕಂತಿದ್ದೀರಾ?